ನಮಸ್ಕಾರ ನಮ್ಮ ಎಲ್ಲ ಆತ್ಮೀಯ ರೈತ ಬಾಂಧವರಿಗೆ. ಇವತ್ತು ನಾವು ಕಬ್ಬಿನ ಹೊಲದಲ್ಲಿ ಗೊಣ್ಣೆ ಹುಳುವಿನ ಸಮಸ್ಯೆ ಸಲುವಾಗಿ ಈ EPN ಪ್ರಾಡಕ್ಟನ್ನು ಇಲ್ಲಿ ನಾವು ಡ್ರಿಪ್ನಲ್ಲಿ ಬಿಡ್ತಾಯಿದ್ದೀವಿ. ಅದು ಸಂಪೂರ್ಣವಾಗಿ ನೀರಿನಲ್ಲಿ ಕರಗ್ತಕ್ಕಂಥ ಒಂದು ಪ್ರಾಡಕ್ಟು, ಜೈವಿಕ ಒಂದು ಶಿಲೀಂಧ್ರ ಜೈವಿಕ ಕೀಟನಾಶಕ, ಗೊಣ್ಣೆ ಹುಳುವಿನ ಮೇಲೆ ಒಂದು ಪರಿಣಾಮವನ್ನು ಮಾಡ್ತಕ್ಕಂಥ ಒಂದು ಪ್ರಾಡಕ್ಟು ಸ್ನೇಹಿತರೆ. ಇದನ್ನು ನಾವು ಇಲ್ಲಿ ಡ್ರಿಪ್ ಮುಖಾಂತರ ನಮ್ಮ ಕಬ್ಬಿನ ಬೆಳೆಗೆ ಬಿಡ್ತಾ ಇದ್ದೀವಿ. ಸ್ವಲ್ಪ ಮಟ್ಟಿಗೆ ಗೊಣ್ಣೆ ಹುಳುವಿನ ಸಮಸ್ಯೆ ಕಾಣ್ತಾ ಇದೆ. ಇದು ಸಾವಯವದಲ್ಲಿ ಮಾಡ್ತಕ್ಕಂಥ ಒಂದು ನಿಯಂತ್ರಣ, ಮೆಟಾರೈಸಿಯಮ್ ಆಗಿರ್ಬೋದು, ಹಾಗೆ EPN ಆಗಿರ್ಬೋದು. ಈ ರೀತಿ ನಾವು ಸಾವಯವದಲ್ಲಿ ಒಂದು ನಿಯಂತ್ರಣವನ್ನು ಕೈಗೊಂಡಿದ್ದೀವಿ ಸ್ನೇಹಿತರೆ. ಇದು ಸಂಪೂರ್ಣವಾಗಿ ನೀರಿನಲ್ಲಿ ಕರಗುವಂಥ ಒಂದು ಪ್ರಾಡಕ್ಟು. ಇದು ಸಂಪೂರ್ಣವಾಗಿ ನೀರಿನಲ್ಲಿ ಕರಗುವಂಥ ಒಂದು ಪೌಡ್ರು. ಇದು ಮೆಟಾರೈಸಿಯಮ್ಮು. ಇದನ್ನು ಮೊದಲು ನಾವು ಭೂಮಿಗೆ ಸೇರಿಸಿದ್ದೀವಿ ನಾಟಿ ಮಾಡುವ ಪೂರ್ವದಲ್ಲಿ ಮತ್ತು ನಾಟಿ ಮಾಡಿದ ನಂತರ ಇದನ್ನು 2 ಬಾರಿ ಸೇರಿಸಿದ್ದೀವಿ. ನಂತರ ಈಗ ನಾವು ಮತ್ತು ಒಂದು ಸ್ವಲ್ಪ ಕಾಣ್ತಾ ಇದೆ. ಆ ಕಾರಣದಿಂದ ಇದನ್ನು EPN ಇಲ್ಲಿ ನಾವು ಬಳಸ್ತಾ ಇದ್ದೀವಿ ಸ್ನೇಹಿತರೆ. ನೋಡ್ಬೋದು EPN ಇದು ಗೊನ್ನೆ ಹುಳು, ಹಾಗೆ ಬೇರು ಹುಳು, ಜೀರುಂಡೆ, ನೆಮೆಟೋಡು, ಜಂತು ಹುಳು, ಈ ರೀತಿ ಎಲ್ಲ ಒಂದು ಬೇರಿಗೆ ಸಂಬಂಧಪಟ್ಟ ಎಲ್ಲ ರೋಗಗಳ ಬಗ್ಗೆ ಇದು ಒಂದು ಕೀಟನಾಶಕವಾಗಿ ಕೆಲಸ ಮಾಡ್ತಿದೆ ಸ್ನೇಹಿತರೆ.
ಇದು ತುಂಬ ಚೆನ್ನಾಗಿ ನೀರಿನಲ್ಲಿ ಕರಗುವಂಥ ಪ್ರಾಡಕ್ಟು. ಇದನ್ನು ಕರಗಿಸಿ ನಾವು ಈ ವೆಂಚೂರಿ ಮುಖಾಂತರ ಈ ಬೆಳೆಗಳಿಗೆ ಬಿಡ್ಬೋದು ಸ್ನೇಹಿತರೆ ಇದನ್ನು. ಹಾಗೆ ಪಂಪ್ ಮುಖಾಂತರ ಈ ಬೇರಿನ ಒಂದು ಜಾಗಕ್ಕೆ, ಕಬ್ಬಿನ ಬುಡಕ್ಕೆ ಇದನ್ನು ನಾವು ಸ್ಪ್ರೇ ಕೂಡ ಮಾಡ್ಕೋಬೋದು, ಡ್ರೆಂಚ್ ಕೂಡ ಮಾಡ್ಕೋಬೋದು. ಅದರಿಂದ ಕೂಡ ಇದು ಅನುಕೂಲ ಆಗ್ತದೆ. ಮತ್ತು ಇದನ್ನು ಬಳಸುವ ಮುನ್ನ ಇಲ್ಲಿ ನಾವು ತುಂಬ ಒಂದು ತೇವಾಂಶ ಭೂಮಿಯಲ್ಲಿ ಸಾಕಷ್ಟು ತೇವಾಂಶ ಇರಬೇಕು, ನೀರು ಹಾಯಿಸಿರಬೇಕು ಅಥವಾ ಮಳೆ ಆದರೂ ಆಗಿರಬೇಕು. ಇದನ್ನು ಬಳಸುವುದರಿಂದ ಅಲ್ಲಿ ನಮಗದು ಪೂರ್ಣ ಪ್ರಮಾಣದ ಒಂದು ಕೆಲಸ ಅಲ್ಲಿ ಆಗ್ತದೆ ಅಂತ ಹೇಳ್ಬೋದು. ಭೂಮಿಗೆ ತೇವಾಂಶ ಮುಖ್ಯ. ಇದನ್ನು ಬಳಸುವ ಮುನ್ನ ತುಂಬ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು 100 ಅಥವಾ 200, 200 ಲೀಟರ್ ಡ್ರಮ್ನಲ್ಲಿ ಇದನ್ನು 1 kg ಈ ಪಿಯಾನನ್ನು ಇಲ್ಲಿ ನಾವು ಮಿಕ್ಸ್ ಮಾಡಿಕೊಂಡು, ಈಗ ತುಂಬ ಚೆನ್ನಾಗಿ ಮಳೆ ಕೂಡ ಆಗ್ತಾಯಿದೆ. ಮಳೆ ಆಗೋದ್ರಿಂದ ಇಲ್ಲಿ ಭೂಮಿಯಲ್ಲಿ ತೇವಾಂಶ ಸಾಕಷ್ಟಿದೆ. ಇದು ಸಮರ್ಪಕವಾಗಿ ಅಲ್ಲಿ ಇದು ಕೆಲಸ ಮಾಡ್ತಿದೆ. ಈಗ ವೆಂಚೂರಿ ಮುಖಾಂತರ ಇದನ್ನು ನಾವು ಡ್ರಿಪ್ನಲ್ಲಿ ಬಿಡೋದು ಸ್ನೇಹಿತರೆ. ಇದನ್ನು ಇದು ಒಂದು 700 ರೂಪಾಯಿ kg ಅಂತೆ ಸಿಗುತ್ತೆ ಸ್ನೇಹಿತರೆ. ಇದು ಒಂದು ಎಕರೆಗೆ ಒಂದು 2 kg, 1 kg, 2 kg ನಾವು ಬಿಡ್ಬೋದು. ಇದರಿಂದ ಒಂದು ಗೊಣ್ಣೆ ಹುಳುವಿನ ಒಂದು ನಿಯಂತ್ರಣವನ್ನು ನಾವು ತುಂಬ ಚೆನ್ನಾಗಿ ಮಾಡ್ಕೋಬೋದು. ಇದು ಡ್ರಿಪ್ ಮುಖಾಂತರ ನಾವು ಇಲ್ಲಿ ಬಿಡೋದ್ರಿಂದ ನಮಗೆ ತುಂಬ ಒಂದು ಈ ಪಂಪ್ ಮುಖಾಂತರ ನಾವು ಡ್ರೆಂಚ್ ಮಾಡೋದಾದರೆ ಸ್ನೇಹಿತರೆ ತುಂಬ ಒಂದು ಸಮಸ್ಯೆ ಆಗ್ತದೆ. ಇಲ್ಲಿ ನಾವು ಈಸಿಯಾಗಿ ಈ ವೆಂಚೂರಿ ಮುಖಾಂತರ ಇದನ್ನು ಈ ಒಂದು ಡ್ರಮ್ನಲ್ಲಿ ಇದನ್ನು ಮಿಕ್ಸ್ ಮಾಡಿಕೊಂಡು ಈಸಿಯಾಗಿ ಒಂದು 10-15 ನಿಮಿಷದಲ್ಲಿ ಕೆಲಸ ಆಗಿಬಿಡುತ್ತೆ ಸ್ನೇಹಿತರೆ. ಯಾವುದೇ ಒಂದು ತೊಂದರೆ ಇಲ್ಲದೆ ಈ ರೀತಿ ಮಾಡ್ಕೋಬೋದು. ಈ ವೆಂಚೂರಿ ತುಂಬ ಸಹಾಯಕವಾಗ್ತದೆ ಈ ಕೆಲಸಕ್ಕೆ. ಯಾವುದೇ ಒಂದು ಗೊಬ್ಬರವಾಗಲಿ, ಯಾವುದೋ ಒಂದು ಸಾವಯವ ಪ್ರಾಡಕ್ಟ್ ಆಗಲಿ, ಔಷಧಿ ಆಗಲಿ, ಏನೋ ಈ ನೀರಿನಲ್ಲಿ ಕರಗತಕ್ಕಂಥ ಪ್ರತಿಯೊಂದು ಔಷಧಿಯನ್ನು ನಾವು ಈ ರೀತಿ ವೆಂಚೂರಿ ಮುಖಾಂತರ, ಈ ಡ್ರಿಪ್ ಮುಖಾಂತರ ನಾವು ಬೆಳೆಗಳಿಗೆ ಬಿಡುವುದು ಇದು ತುಂಬ ಒಂದು ಅನುಕೂಲ ಇದೆ ಸ್ನೇಹಿತರೆ. ವೆಂಚೂರಿ ಉಪಯೋಗ ಈ ರೀತಿ ನಾವು ತಗೋಬೋದು. ಕೂತಲ್ಲಿಯೇ ನಾವು ಗೊಬ್ಬರಗಳನ್ನಾಗಲಿ ಔಷಧಿಗಳನ್ನಾಗಲಿ ಕುತ್ಕೊಂಡು ಬಿಡ್ಬೋದು ಈಸಿಯಾಗಿ. ಒಂದು ಆಳಿನ ಸಮಸ್ಯೆ ಬಹಳಷ್ಟು ಕೆಲಸ ಮಾಡ್ತದೆ. ಒಂದು 10 ಜನ ಮಾಡುವಂಥ ಕೆಲಸವನ್ನು 10 ನಿಮಿಷದಲ್ಲಿ ಮಾಡುವಂಥ ಕೆಲಸ ಈ ವೆಂಚೂರಿ ಮಾಡ್ತದೆ ಸ್ನೇಹಿತರೆ. ವೆಂಚೂರಿ ಅಳವಡಿಸುವುದರಿಂದ ರೈತರಿಗೆ ತುಂಬ ಅನುಕೂಲ ಇದೆ. ನೀವು ನೋಡ್ಬೋದು.
ಸ್ನೇಹಿತರೆ, ಇದನ್ನು ಸೇರಿಸುವಾಗ ನಾವು ಇಲ್ಲಿ ಇದನ್ನು ಬಳಸುವ ಮುನ್ನ ಯಾವುದೇ ಒಂದು ರಾಸಾಯನಿಕ ಪದಾರ್ಥವನ್ನು ಒಂದು 15 ದಿವಸ ಮೊದಲು, 15 ದಿವಸ ಹಿಂದೆ ಯಾವುದೇ ಪದಾರ್ಥವನ್ನು ಭೂಮಿಗೆ ಕೊಡಬಾರ್ದು. ಯಾಕಪ್ಪ ಅಂತ ಕೇಳಿದರೆ, ಇದು ಸಾವಯವದಲ್ಲಿ ಇರುವುದರಿಂದ ಸಾವಯವ ಮಾಡುವವರು ಒಂದು 15 ದಿವಸ ಗ್ಯಾಪ್ ಅಂತರ ಕೊಟ್ಟು ಇದನ್ನು ಈ ಕೆಲಸವೊಂದನ್ನು ಮಾಡಬೇಕಾಗ್ತದೆ. ಈ ರೀತಿ ಪ್ರತಿಯೊಂದು ಕಬ್ಬಿಗೂ ಕೂಡ ಈ ಹನಿ ಹನಿಯಾಗಿ ಈ ಔಷಧಿ ಬೀಳ್ತದೆ ಸ್ನೇಹಿತರೆ. ಇಲ್ಲಿ ನೀವು ನೋಡ್ಬೋದು, ನಾವು ಪಂಪ್ ಮುಖಾಂತರ ಡ್ರೆಂಚ್ ಮಾಡಬೇಕಾದ್ರೆ ತುಂಬ ಸಮಯ ಹಾಗೂ ಎನರ್ಜಿ ಕೂಡ ಹೆಚ್ಚಾಗಿ ನಾವು ಖರ್ಚು ಮಾಡಬೇಕಾಗ್ತದೆ. ತುಂಬ ಒಂದು ತೊಂದರೆ ಕೂಡ ಆಗ್ತದೆ. ಈ ರೀತಿ ಒಂದು ಡ್ರಿಪ್ ಮುಖಾಂತರ ನಾವು ಈ ಬೆಳೆಗೆ ಈ ಗೊನ್ನೆ ಹುಳುವಿನ ಔಷಧಿಯನ್ನು ಈ ರೀತಿ ಬಿಡ್ಬೋದು ಸ್ನೇಹಿತರೆ. ಇದು ಈಸಿಯಾಗಿ ಒಂದು 10-15 ನಿಮಿಷದಲ್ಲಿ ಮಾಡ್ತಕ್ಕಂಥ ಕೆಲಸ. ನೋಡ್ಬೋದು, ಔಷಧಿ ಯಾವ ರೀತಿ ಬೆಳೆಗಳಲ್ಲಿ ತುಂಬ ಚೆನ್ನಾಗಿ ಬೀಳ್ತದೆ. ಇಲ್ಲಿ ನೋಡ್ಬೋದು, ನಮಗೇನು ಅಷ್ಟೊಂದು ಪ್ರಮಾಣದಲ್ಲಿ ಗೊನ್ನೆ ಹುಳುವಿನ ಸಮಸ್ಯೆ ಇಲ್ಲ. ಆದರೂ ಕೂಡ ನಾವು ಈ ಸಾವಯವ ಔಷಧಿಯನ್ನು ಭೂಮಿಗೆ ಸೇರಿಸ್ತಾ ಇದ್ದೀವಿ ಸ್ನೇಹಿತರೆ. ಮುಂದೆ ಕೂಡ ಆಗಬಾರ್ದು, ಮುಂದಿನ ಕೂಲಿ ಕಬ್ಬಿಗೂ ಕೂಡ ಗೊನ್ನೆ ಹುಳುವಿನ ಸಮಸ್ಯೆ ಬರಬಾರ್ದು ಅಂತ ಮುಂಜಾಗ್ರತವಾಗಿ ಮುನ್ನೆಚ್ಚರಿಕೆಯ ಕ್ರಮವಾಗಿ ಈ ಒಂದು ಸಾವಯವ ಒಂದು ಶಿಲೀಂಧ್ರ ಕೀಟನಾಶಕಗಳನ್ನು ನಾವು ಇಲ್ಲಿ ಮೆಟಾರೈಸಮ್ ಆಗಲಿ, ಈ ಎಂಟಮೋ ಪೆಥಜೆನಿಕ್ ನೆಮೆಟೋಡ್ ಅಂತಕ್ಕಂಥದ್ದನ್ನು ಇಲ್ಲಿ ನಾವು ಭೂಮಿಗೆ ಸೇರಿಸ್ತಾ ಇದ್ದೀವಿ ಸ್ನೇಹಿತರೆ. ಕಬ್ಬು ಕೂಡ ನೀವು ನೋಡ್ಬೋದು, ಯಾವುದೇ ಒಂದು ಗೊನ್ನೆ ಹುಳುವಿನ ಸಮಸ್ಯೆ ಇಲ್ಲದೆ ತುಂಬ ಚೆನ್ನಾಗಿ ಬರ್ತಾ ಇದೆ. ಗೊನ್ನೆ ಹುಳುವಿನ ಸಮಸ್ಯೆ ಸ್ವಲ್ಪ ಈ ಬದುಗಳ ಮಗ್ಗಲಿಗಿರ್ತಕ್ಕಂಥ ಒಂದೆರಡು ಸಾಲಿನಲ್ಲಿ ಸ್ವಲ್ಪ ಸ್ವಲ್ಪ ಕಾಣಿಸ್ತಾ ಇದೆ. ಅದಕ್ಕಾಗಿ ನಾವು ಇಲ್ಲಿ ಅದನ್ನು ಬಿಡ್ತಾ ಇದ್ದೀವಿ. ಗೊನ್ನೆ ಹುಳುವಿನ ಸಮಸ್ಯೆ ಇದ್ದ ಕಡೆ ಒಂದು ಸ್ವಲ್ಪ ಜಾಸ್ತಿ ಮಾಡಿಕೊಂಡು ಇದನ್ನು ಬಿಡ್ತಾ ಇದ್ದೀವಿ. ಇದರಿಂದ ಈ ಗೊನ್ನೆ ಹುಳುವಿನ ಸಮಸ್ಯೆಯನ್ನು ನಾವಿಲ್ಲಿ ಕಡಿಮೆ ಮಾಡ್ಕೋಬೋದು. ಮೊದಲು ನಾವು ನಾಟಿ ಮಾಡಿದಾಗ ಇಲ್ಲಿ ಈ ಸಾಲಿನಲ್ಲಿ ಸಾಲು ಗೊಬ್ಬರ ತರಹ ಅದನ್ನು ಸಾಲಿನಲ್ಲಿ ಹಾಕ್ಕೊಂಡಿದ್ದೀವಿ. ನಂತರ ಈ ಬೋದ್ ಹಾಕಿದ ಮೇಲೆ ನಾವು ಮತ್ತು ಕೂಡ ಈ ಡ್ರಿಪ್ ಮುಖಾಂತರ ಈ ಮೆಟರೈಸಿಯಮನ್ನು ಈ ಸಾಲುಗಳಲ್ಲಿ ಬಿಟ್ಕೊಂಡಿದ್ವಿ. ಈ ಡ್ರಿಪ್ ಪೈಪ್ ಕೂಡ ಆಗ ಅಲ್ಲಿ ಸಾಲುಗಳಲ್ಲಿದ್ದವು. ಈಗ ಬೋದ್ ಹಾಕಿದ ನಂತರ ಇದನ್ನು ಡ್ರಿಪ್ ಪೈಪನ್ನು ಈ ಸಾಲಿನಲ್ಲಿ ಹಾಕಿದ್ದೀವಿ. ನೋಡಿ ಸ್ನೇಹಿತರೆ, ಯಾವುದೇ ಒಂದು ಗೊನ್ನೆ ಹುಳುವಿನ ಒಂದು ಸಮಸ್ಯೆ ಕೂಡ ಇಲ್ಲಿ ಇಲ್ಲ. ಆದರೂ ಕೂಡ ನಾವು ಅದನ್ನು ಇಲ್ಲಿ ಈ ಎಂಟಮೋ ಪ್ಯಾಥೋಜೆನಿಕ್ ನೆಮಟೋಡ್ ಅಂತಕ್ಕಂಥ ಈ ಜೈವಿಕ ಕೀಟನಾಶಕವನ್ನು ನಾವು ಈ ಗೊಣ್ಣೆ ಹುಳುವಿನ ಸಲುವಾಗಿ ಅಥವಾ ಈ ಬೇರಿಗೆ ಸಂಬಂಧಪಟ್ಟ ಒಂದು ಯಾವುದೋ ಕೀಟಗಳ ಸಲುವಾಗಿ ನಾವು ಅದನ್ನು ಇಲ್ಲಿ ಬಳಕೆ ಮಾಡ್ತಾ ಇದ್ದೀವಿ.